ಈಗ ಪ್ರಧಾನ ಅತಿಥಿಗಳ ಮಾತು. ಮೊದಲಿಗೆ ಶ್ರೇಷ್ಠ ಯಕ್ಷಗಾನ ಕಲಾವಿದರು ಹಾಗೂ ಶ್ರೇಷ್ಠ ತಜ್ಞ ವೈದ್ಯರು ಆದಂತಹ Dr.Bhaskaranand Kumar ರವರಿಂದ.
ಸನ್ಮಾನ್ಯ ಅಧ್ಯಕ್ಷರಾದಂತಹ ಭಾರದ್ವಾಜರೇ, ಇಲ್ಲಿ ನೆರೆದಂತಹ ಹಿರಿಯರೇ, ನಾನು ರಾಮಗಿಡೆಯವರಾಗಲೇ ಹೇಳಿದ ಹಾಗೆ ನನ್ನಿಂದ ಏನು ಬಯಸ್ತೀರಿ ಅಂತ ಈಗಲೂ ನಾನು ನನ್ನನ್ನೇ ಕೇಳ್ತಾ ಇದ್ದೇನೆ. ನನ್ನ ವೃತ್ತಿ ವೈದ್ಯಕೀಯ ವೃತ್ತಿ. ದೇವರು ನಿಮಗೆ ನನ್ನ ಆ ಉಪಕಾರವನ್ನು ಮಾಡದ ಹಾಗೆ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನನ್ನಿಂದ ವೈದ್ಯಕೀಯ ವೃತ್ತಿಯ ಯಾವ ಉಪಕಾರವೂ ಯಾರಿಗೂ ಇಲ್ಲಿಗೆ ಬರದಿರಲಿ. ಯಕ್ಷಗಾನ ಕಲಾವಿದನೇ? ಇದು ನನ್ನಲ್ಲಿ ನಾನು ಕೇಳುವ ಪ್ರಶ್ನೆ. ಅದೇಕೋ ಸಣ್ಣದಿರುವ ಕಟೀಲಿನಲ್ಲಿ ಸಾಕಷ್ಟು ಯಕ್ಷಗಾನವನ್ನು ಕಂಡಿದ್ದೆ. ಅಂದು ಕಂಡ ಯಕ್ಷಗಾನ ಈಗ ಇಲ್ಲ ಅಂತ ಖಂಡಿತ ಹೇಳ್ತೇನೆ. ಅದರಿಂದ ಪ್ರಭಾವಿತನಾಗಿ ಸ್ವಲ್ಪ ಅದರಲ್ಲಿ ನನ್ನ ಕಾಲನ್ನು ಕೈಯನ್ನು ಆಡಿಸಲಿಕ್ಕೆ ನೋಡಿದೆ. ಆ ನೋಡುವಂಥ ಸಂದರ್ಭದಲ್ಲಿ ಮಣಿಪಾಲಕ್ಕೆ ಬಂದಾಗ ರಾತ್ರಿ ಇಡೀ ಆಟ ನೋಡಿ ಮರುದಿವಸ ಡ್ಯೂಟಿ ಮಾಡ್ತಾ ಇದ್ದೆ. ಇಡಗುಂಜಿ ಮೇಳದ ಆಟಗಳು, ಗದಾಯುದ್ಧ, ಗದಾಯುದ್ಧದಲ್ಲಿ ಪ್ರಧಾನ ಪಾತ್ರ ಕೌರವಂದು. ಕೌರವನ ಪಾತ್ರವನ್ನು ಮೀರಿಸುವಂತಹ ಇನ್ನೊಂದು ಪಾತ್ರದಲ್ಲಿ ಅಶ್ವತ್ಥಾಮಂದು. ಅಷ್ಟು ಒಂದು ಅಶ್ವತ್ಥಾಮನ ಪಾತ್ರವನ್ನು ಏರಿಸಲಿಕ್ಕೆ ಆಗ್ತದೆ ಅಂತ ಕಂಡದ್ದು ಮಹಾಬಲಿಗಡೆಯವರಿಂದ. ಮಹಾಬಲಿಗಡೆಯವರು ಏನು? ಯಕ್ಷಗಾನ ಕಲಾವಿದನಾಗೆ ಕೆಲವೆಲ್ಲ ದೈವೀದತ್ತವಾದ ಅಂಶಗಳಿರ್ತದೆ. ಒಂದು ಶ್ರುತಿಜ್ಞಾನ, ಇದು ಹೇಳಿಕೊಟ್ಟು ಬರುವಂಥದ್ದಲ್ಲ. ಲಯಜ್ಞಾನ ಹೇಳಿಕೊಟ್ಟು ಬರುವಂಥದ್ದಲ್ಲ. ಅವರಲ್ಲಿ ಅದಿತ್ತು. ಮಾತು ವಾಚಿಕ, ತನ್ನ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಚಂದ ಮಾತುಗಳನ್ನು ಹೆಚ್ಚೂ ಅಲ್ಲದೆ ಕಡಿಮೆಯೂ ಅಲ್ಲದೆ ಮಾತನಾಡಿ ತೋರಿಸಿದಂತಹ ಕೆಲವೇ ಕೆಲವು ಕಲಾವಿದರಲ್ಲಿ ಅವರೊಬ್ಬರು. ಹಾಗಾದರೆ ಅವರಲ್ಲಿ ಏನಿರಲಿಲ್ಲ? ತಪ್ಪು ತಿಳ್ಕೋಬೇಡಿ ಹಾಗೆ ಹೇಳ್ತೇನೆ ಅಂತಂದರೆ, ಕೆಲವರು ಬಹಳ ಉದ್ದ ಇದ್ದರೆ ಯಕ್ಷಗಾನಕ್ಕೆ ಪ್ರಯೋಜನ ಇಲ್ಲ, ವೇಷ ಚಂದ ಕಾಣುವುದಿಲ್ಲ, ಗಿಡ್ಡ ಇದ್ರೂ ಚಂದ ಕಾಣುವುದಿಲ್ಲ. ಆ ನಿಟ್ಟಿನಲ್ಲಿ ಮಹಾಬಲಿಗಡೆಯವರು ಸ್ವಲ್ಪ ಗಿಡ್ಡ ಇದ್ದರು, ಆದರೂ ಪಾತ್ರದ ಎತ್ತರಕ್ಕೆ ಏರ್ತಿದ್ರು. ಅದೊಂದು ದೊಡ್ಡ ವಿಷಯ.
ಅಭಿನಯದಲ್ಲಿ ಹೇಗೆ ಆ ಪಾತ್ರಕ್ಕೆ ಎಷ್ಟು ಗೌರವಪೂರ್ಣವಾಗಿ ಅಭಿನಯ ಮಾಡುವುದನ್ನು ಮಾಡಿ ತೋರಿಸಿದರು. ಯಾಕಂದರೆ ಹಲವು ಕಲಾವಿದರನ್ನು ನಾನು ಕಂಡಿದ್ದೇನೆ, ವಿಕಾರವನ್ನು ಮಾಡಿಕೊಂಡೇ ವಿಕಾರಕ್ಕೆ ಆಕಾರವನ್ನು ಕಲ್ಪಿಸಿದಂಥ ಅಭಿನಯ ಮಾಡಿದವರು ಸಾಕಷ್ಟು ಮಂದಿ ಇದ್ದಾರೆ ಈ ಕ್ಷೇತ್ರದಲ್ಲಿ. ಒಂದು ಪಾತ್ರ ಎಷ್ಟು ಸಾರಿ ಮಾಡಿ ತೋರಿಸಬೇಕು? ಒಂದೋ ಎರಡೋ 10 12. ಇವತ್ತು ಇವರು 20 ಸಾರಿ ಮಾಡಿದರೆ ಮರುದಿವಸ ಮತ್ತೊಬ್ಬರಿಗೆ ಗೊತ್ತಾಗಿ 21 ಬಾರಿ ಮಾಡಿದ್ದು ಉಂಟು. ಆ ಚಟಕ್ಕೆ ಮಹಾಬಲ ಹೆಗಡೆಯವರು ಎಂದೂ ಕೈ ಹಾಕಿದವರಲ್ಲ. ಪಾತ್ರ ಗಾಂಭೀರ್ಯವನ್ನು ಉಳಿಸಿಕೊಳ್ಳುವಲ್ಲಿ ನಾನು ಕಂಡಂತಹ ಮಹಾನ್ ಕಲಾವಿದ, ಅದನ್ನು ನಾನು ಮೆಚ್ಚಿದ್ದೇನೆ. ಅದನ್ನು ಎಲ್ಲಿಯಾದರೂ ಸ್ವಲ್ಪ ನಾನು ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ ಎಂಬುದಕ್ಕೆ ನನ್ನ ಯಕ್ಷಗಾನ ಕಲಾವಿದ ಅಂತ ಹೇಳಿ ಸರಿಯಲ್ಲ. ಮತ್ತು ಬರಲಿಕ್ಕೆ ಇನ್ನೊಂದು ಕಾರಣ ಉಂಟು. ಈ ರಾಮ ಹೆಗಡೆಯವರು ಕೂಡ ಒಂದು ಅಶ್ವತ್ಥಾಮನಂತೆ ಎಂಬ ನಾಟಕದಲ್ಲಿ ಉದ್ಯಾವರ ಮಾಧವಾಚಾರ್ಯರು ಮಾಡಿದಾಗ ಕಾರಣಾಂತರದಿಂದ ನಿತ್ಯ ಪದ್ಯ ಹೇಳುವವರು ಬರಲಿಕ್ಕಾಗಲಿಲ್ಲ. ಅಲ್ಲಿ ಒಂದು ಅಶ್ವತ್ಥಾಮ ಡೇರೆಯನ್ನು ಪ್ರವೇಶಿಸಿ ಪಂಜನ್ನು ಹಿಡಿದುಕೊಂಡು ದೃಷ್ಟದ್ಯುಮ್ನನನ್ನು ಕೊಚ್ಚುವ ದೃಶ್ಯ, ಅದಕ್ಕೊಂದು ಪದ್ಯ ಇವರು ಹೇಳ್ತಾ ಇದ್ರು. ಆ ಪದ್ಯವನ್ನು ಇವರು ಹೇಳುವಾಗ ನನಗೆ ಮಹಾಬಲ ಹೆಗಡೆಯವರೇ ಹೇಳಿದಾಗ ಆಗ್ತಿತ್ತು. ನಾನು ಸರಿಯಾಗಿ ಕೊಚ್ಚುತ್ತಿದ್ದೆ, ಚಪ್ಪಾಳೆ ಬೀಳ್ತಿತ್ತು. ಅಂತೂ ಆ ಸಣ್ಣದಿರುವ ಕಣ್ಣಂತ ಯಕ್ಷಗಾನ ನನ್ನ ರಕ್ತದಲ್ಲಿ ಸ್ವಲ್ಪ ಇದೆ ಅಂತ ನನಗೆ ಅನಿಸ್ತದೆ. ಮತ್ತು ಕೆಪ್ಪೆಗೆರೆ ಹೆಗಡೆಯವರು ಹೇಳಿದ ಹಾಗೆ ಇವತ್ತಿಗೆ ನಾನು ಯಕ್ಷಗಾನ ನೋಡೋದನ್ನು ಬಹಳ ಕಡಿಮೆ ಮಾಡಿದ್ದೇನೆ. ಯಾವ ಯಕ್ಷಗಾನವು ನನಗೆ ಬೇಕಾಗಿ ಹೇಗೆ ಬೇಕೋ ಹಾಗೆ ಆಗುವುದಿಲ್ಲ. ಇದು ಕಳಕಳಿ. ಯಕ್ಷಗಾನ ಕೇಂದ್ರದಲ್ಲಿ, ಉಡುಪಿಯ ಯಕ್ಷಗಾನ ಕೇಂದ್ರದಲ್ಲಿ ಬನ್ನಂಜೆಯವರ ಆ ನಿಟ್ಟಿನಲ್ಲಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಒಂದು ರೀತಿಯಲ್ಲಿ ಹವ್ಯಾಸಿ ಕಲಾವಿದರ ಯಕ್ಷಗಾನ ನೋಡೋದೇ ಒಂದು ಚಂದ. ವೃತ್ತಿ ಕಲಾವಿದರು ಅದಕ್ಕೋಸ್ಕರ ದುಡಿಯುತ್ತಾ ಇಲ್ಲ ಎಂಬುದು ಒಂದು ಕಳಕಳಿ ಅಷ್ಟೇ. ಎಲ್ಲರೂ ಹಾಗೆ ಅಂತ ಹೇಳುವುದಿಲ್ಲ. ಯಕ್ಷಗಾನ ಆ ನಿಟ್ಟಿಗೆ ಮುಟ್ಟಿದೆ. ಮತ್ತು ನನಗೆ ಮತ್ತು ಮಹಾಬಲ ಹೆಗಡೆಯವರಿಗೆ ಒಂದು ರೀತಿಯಲ್ಲಿ ಕೆಲವು ಸಾರಿ ನಾವು ಹತ್ತಿರ ಬಂದಿದ್ದೇವೆ, ಒಮ್ಮೆ ರಂಗದಲ್ಲಿಯೂ ಬಂದಿದ್ದೇವೆ. ಅವರ ಕೌರವನ ನಾನು ಭೀಮ ಮಾಡಿದ್ದೆ ಒಮ್ಮೆ. ಅವರ ಎದುರು ನಿಲ್ಲಕ್ಕೆ ಕಷ್ಟ ಆದರೂ ಕೂಡ ಆ ಭೀಮ ಬೀಳಲಿಲ್ಲ. ಕೊನೆಗಳಲ್ಲಿ ಎದ್ದದ್ದು ಭೀಮನೇ, ಅಂದರೆ ರಂಗದಲ್ಲಿ ಮಾತ್ರ ಬಿಡಿ. ಅಂತೂ ಆ ಪಾತ್ರವನ್ನು ಎಷ್ಟು ಒಂದು ಗಂಭೀರವಾಗಿ ಮಾಡ್ಬೋದು ಅಂತ ತೋರಿಸಿದವರು ಅವರು. ಯಾಕಂದ್ರೆ ನಾನು ಬೇರೆಲ್ಲ ಕೌರವನ್ನು ನೋಡಿದ್ದೆ, ಅಷ್ಟು ಗಂಭೀರವಾಗಿ ಯಾರೂ ಮಾಡ್ತಿರ್ಲಿಲ್ಲ. ಕೀಚಕನ ಪಾತ್ರಕ್ಕಂತೂ ಸರಿಯಾದ ಮರ್ಯಾದೆಯನ್ನು ಮುಟ್ಟಿಸಿದವರು ಅವರೊಬ್ಬರೇ ಅಂತ ನಾನು ಹೇಳ್ತೇನೆ. ಕೀಚಕನ ಪಾತ್ರದಲ್ಲಿ ಒಂದು ಸಾರಿಯೂ ಅವರು ಯಾವುದೊಂದು ಕೆಳಮಟ್ಟಕ್ಕೆ ಹೋದ್ದನ್ನು ನಾನು ಕಾಣಲಿಲ್ಲ.
ಮತ್ತು ಬಹಳ ಸೂಕ್ಷ್ಮಮತಿಯವರು. ಅವರು ಹೀಗೆ ಮಾತನಾಡುವಾಗ ಕೆಲವು ಚಟಾಕಿಗಳನ್ನು ಬಿಡಲಿಕ್ಕುಂಟು. ಒಮ್ಮೆ ಒಂದು ಚೌಕಿಯಲ್ಲಿ ಕುತ್ಕೊಂಡು, ಆ ದಿವಸ ಬಹುಶಃ ನನ್ನ ಜಾಂಬವ ಅವರು ಮುಖ್ಯ ಅತಿಥಿಯಾಗಿದ್ದರು, ನಾನು ಜಾಂಬವತಿ ಕಲ್ಯಾಣ ಜಾಂಬವನನ್ನು ನೋಡ್ಲಿಕ್ಕೆ ಬಂದಿದ್ದರು. ಚೌಕಿಯಲ್ಲಿ ಮಾತಾಡ್ತಾ ಹೇಳೋದು, ಅಲ್ಲ ಮಾರ್ರೆ, ಹೈವೇಯಲ್ಲಿ ಜನರಿಗೆ ಹತ್ತಕ್ಕೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ನಾನಿವತ್ತೊಂದು ಬರುವಾಗ ಒಂದು ಕೋಣವನ್ನು ನೋಡಿದೆ. ಕೋಣ ಲಾರಿ ಬರ್ತಿರುವುದರ ಮಾರ್ಗದ ಮಧ್ಯದಲ್ಲಿತ್ತು. ಹತ್ತಿರ ಬಂದಾಗ ಹುಯ್ ಅಂತೇಳಿ ಮೆಲ್ಲ ಹೋಗಿತ್ತು. ಅವುಗಳಿಗೆ ಎಷ್ಟು ಸ್ಪೀಡಲ್ಲಿ ಉಂಟು ವೆಹಿಕಲ್ ಅಂತ ಅವುಗಳು ಗೊತ್ತಿರ್ತದೆ. ಜನಗಳಿಗೆ ಇವತ್ತು ಗೊತ್ತಿಲ್ಲ, ಪ್ರಾಣಿಗಳಿದ್ದಷ್ಟು ಪ್ರಜ್ಞೆ ಉಳಿದವರಿಗಿಲ್ಲ ಅಂತ ಹೇಳಿದರು. ಅಷ್ಟು ಸೂಕ್ಷ್ಮಮತಿಯವರು. ಮತ್ತು ಅವರ ಮುಗ್ಧತೆ ಬಗ್ಗೆ ಹೇಳೋದಿದ್ರೆ ಶೇಣಿ ಗೋಪಾಲಕೃಷ್ಣ ಭಟ್ರು ಒಂದು ಮಾತನ್ನು ಹೇಳಿದರು. ನಿಜ ಜೀವನದಲ್ಲಿ ಅವರು ಹೇಗಂದ್ರೆ ಒಂದು ಬಲರಾಮನ ಹಾಗೆ, ಹಿಂಬದಲ್ಲಿ ಏನಾದರೂ ಗೊತ್ತಿಲ್ಲ, ಎದುರಲ್ಲಿ. ಅಂದರೆ ಅವರು ಒಳ್ಳೆಯ ಇದರಲ್ಲಿ ಹೇಳಿದ್ದು, ಅವರು ಅಷ್ಟು ಮುಗ್ಧ, ಏನು ಸುಳ್ಳು ಹೇಳಿದ್ರು ಅವರು ಗೊತ್ತಾಗ್ಲಿಕ್ಕಿಲ್ಲ ಹಿಂಬದಿಯಲ್ಲಿ ಏನು ಮಾಡಿಕೊಂಡು. ಹಾಗೆಯೇ ಶಂಭು ಹೆಗಡೆಯವರು ಹಾಗಲ್ಲ, ಅವರು ನಿಜವಾದ ಕೃಷ್ಣ. ಅಂದರೆ ಲೋಕದಲ್ಲಿ ಹೇಗೆ ಜೀವನವನ್ನು ತಿಳಿಸ್ಕೊಂಡು ಹೋಗಬೇಕಾದೆಲ್ಲ ಅವ್ರಿಗೆ ಗೊತ್ತಿತ್ತು, ಮಹಾಬಲಿ ಹೆಗ್ಗಡೆಯವರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಅಂತೂ ಇಬ್ಬರನ್ನು ಹೊಗಳುತ್ತಾ ಅವರ ಒಳ್ಳೆತನವನ್ನು ಹೇಳಿದವರು ಶ್ರೀಣಿ ಗೋಪಾಲಕೃಷ್ಣ ಭಟ್ರು. ಮತ್ತೆ ಬಹಳ ನಿಷ್ಠುರವಾದಿ ಎಂಬುದು ಎಲ್ಲರೂ ಹೇಳ್ತಾ ಇದ್ದಾರೆ. ಮಂಗಳೂರು ಟೌನ್ ಹಾಲ್ನಲ್ಲಿ ಅವರ ದುಷ್ಟಬುದ್ಧಿ ನಡೀತಿರುವಾಗ ಆಯಿತು, ಪ್ರಸಂಗ ಮೇಲೆ ಮೇಲೆ ಹೋಗ್ತಾ ಉಂಟು, ಇನ್ನೇನು ಎಲ್ಲಿ ಕಟುಕರು ಕರೆದಾಗ ಕಟುಕರಿಲ್ಲ ಅಲ್ಲಿ. ಆ ವ್ಯವಸ್ಥೆ ಮಾಡಿದವರು ಕಟುಕರು ಎರಡು ವಿಷಯಕ್ಕೆ ಹಣ ಕೊಡಬೇಕಲ್ಲ, ಕವರ್ ಕೊಡಬೇಕಲ್ವ ಅಂತೇಳಿ ಮಾಡಲೇ ಇಲ್ಲ. ಇವರು ಸುಧಾರಿಸ್ತಾರಂತೆ, ಇವರು ಹೊರಗೆ ಬಂದದ್ದು ವೇಷ ತೆಗೆದದ್ದೇ. ವ್ಯವಸ್ಥಾಪಕರವರು ಕಾಲಿಡಿದು ಕೂಡ ಇನ್ನೂ ಈ ದುಷ್ಟಬುದ್ಧಿ ಇಲ್ಲಿಗೆ ಹೋಗೋದಿಲ್ಲ, ಪ್ರವೇಶ ಇಲ್ಲ, ನೀವು ಏನು ಬೇಕಾದ್ರೂ ಮಾಡಿ ಅಂತೇಳಿ ಇದ್ದೇ ಹೋದ್ರು ಬಿಟ್ಟು. ಅಂದರೆ ಯಕ್ಷಗಾನದ ಮರ್ಯಾದೆಯನ್ನು ಯಾರಾದರೂ ತುಳಿದರೆ ಅದನ್ನು ಮೆಟ್ಟಿ ನಿಲ್ಲುವಂತಹ ಸ್ವಭಾವ ಅವರದ್ದು. ಮತ್ತು ಅವರ ಹೃದಯ ಸೀಮಂತಿಗೆಯನ್ನು ನಾನು ನೋಡಿದ್ದು ಆವಾಗ ಗೋಲ್ಡನ್ ಜುಬ್ಲಿಯಲ್ಲಿ ಆಟ ಆಗ್ತಾ ಇತ್ತು. ಒಂದು ದಿವಸ ಭೀಷ್ಮ ವಿಜಯದ ಭೀಷ್ಮ ಇವರದು. ಆ ಕಾಲದಲ್ಲಿ ಪ್ರತಿ ಬಾರಿ ಅದಕ್ಕೆ ಪರಶುರಾಮನ ಪಾತ್ರ ಮಾಡ್ತಿದ್ದರು ಸಿರಿಯಾರ ಮಂಜು. ಸಿರಿಯಾರ ಮಂಜುರವರು ವೇದಿಕೆ ಮೇಲೆ ನಿಂತುಕೊಂಡು ಕೊಡಲಿನ ಹಿಡ್ಕೊಂಡಿದ್ದಾರೆ. ಇವರು ಪದ್ಯವನ್ನು ಎತ್ತುಗಡೆ ಮಾಡಿದ್ದಾರೆ, ಹಾಡ್ತಾ ಇದ್ದಾರೆ. ಹಾಡ್ತಾ ಇರುವಾಗ ಶ್ರೀಯಾರ ಮಂಜುವರು ಕೊಡಲಿ ಹಿಡಿಯುವವರು ಕೂಗುತ್ತಾ ಇದ್ದಾರೆ. ನಮಗೆ ಯಾರಿಗೂ ಅರ್ಥ ಆಗಲಿಲ್ಲ. ಆದರೆ ನನಗೆ ಸ್ವಲ್ಪ ಸಂಶಯ ಬಂತು. ನಾನು ಬದಿಯಲ್ಲಿ ಸ್ಟೇಜಿಗೆ ಹೋದೆ. ಅವರಲ್ಲಿ ಸ್ಟೇಜಿನಲ್ಲಿ ಕುಸದೇ ಬಿಟ್ಟರು. ಅವರನ್ನ ಬಳಿಗೆ ಎಳೆದು ಅಂತ ಮುಟ್ಟುವಾಗಲೇ ಪಲ್ಸ್ ಇರಲಿಲ್ಲ. ಕೂಡಲೇ ಆಸ್ಪತ್ರೆ ಕೊಂಡೊಯ್ಯೋದು ಏನು ಪ್ರಯೋಜನ ಆಗಲಿಲ್ಲ. ಅವ್ರನ್ನ ಕಳ್ಕೊಂಡು ಬಂತು ನಾನು ಬಂದು ವರ್ತಮಾನ ಕೊಡುವಾಗ ಅವರೊಂದು ವೇದಿಕೆಯಲ್ಲಿ ನಿಂತು ಮಾಡಿದ ಭಾಷಣ ಬಹಳ ಒಂದು ಮಾರ್ಮಿಕವಾಗಿ ಹೇಳಿದರು. ಯಾಕಂದರೆ ಶ್ರೀಯಾರ ಮಂಜುವರ ಬಗ್ಗೆ ಅವರಿಗೆ ತುಂಬ ಗೌರವ ಇತ್ತು.
ಅವರದೆಷ್ಟೋ ಬಾರಿ ರಂಗದಲ್ಲಿ ಇಬ್ಬರೂ ಕೂಡ ಮೆರೆದಿದ್ದಾರೆ. ಶ್ರೀ ಆರ್ ಮಂಜೂರವರಿಗೆ ಬಹಳ ಗೌರವವಿದ್ದುಕೊಂಡು ಅದು ಕಣ್ಣೀರು ಹಾಕಿ ಅವರು ತನ್ನ ಬಾಷ್ಪಾಂಜಲಿಯನ್ನೇ ತೋರಿಸಿಬಿಟ್ರು. ಅಂತಹ ಮಹಾಬಲ ಹೆಗಡೆಯವರು, ಅವರನ್ನು ಒಂದು ರೀತಿಯಲ್ಲಿ ಹತ್ತಿರದಲ್ಲಿಯೂ ಕಂಡಿದ್ದೆ. ಅವರ ಹಲವಾರು ವೇಷಗಳನ್ನು ನಾನು ಕಂಡಿದ್ದೇನೆ. ಆ ಒಂದು ಋಣವನ್ನು ತೀರಿಸಲಿಕ್ಕಾಗಿ ಇವತ್ತು ಬಂದಿದ್ದೇನೆ. ಇಷ್ಟೇ ಹೇಳಿ ಮುಂದಕ್ಕೆ ಇಂತಹ ದಿನ ಮಾಡುವ ಕಾರ್ಯಕ್ರಮಕ್ಕೆ ಇಲ್ಲೊಂದು ಉತ್ಸವವೇ ನಡೆಯಲಿ, ಸಾಕಷ್ಟು ಮಂದಿ ಪ್ರೇಕ್ಷಕರು ಬರಲಿ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಕೆರೆಮನೆ ಮಹಾಬಲ ಹೆಗಡೆಯವರು ಮಹಾಕಲಾವಿದರು, ನಿಷ್ಠುರವಾದಿಗಳು, ಹೃದಯ ಶ್ರೀಮಂತರು ಎಂದು ಹೇಳಿದ ಶ್ರೀಯುತ Dr.Bhaskaranand Kumar ರವರಿಗೆ.